ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಬೆಂಗಳೂರು ಬುಲ್ಸಿನ ಕ್ಯಾಪ್ಟನ್ ಆಗಿದ್ದ ANKUSH RATHEE ಅವರು ಪಿ ಕೆ ಎಲ್ ಸೀಸನ್ ಹನ್ನೆರಡರಲ್ಲಿ ಕೇವಲ ಎರಡು ಪಂದ್ಯವನ್ನಷ್ಟೇ ಆಡಿದ್ದು. ಆಮೇಲೆ ಬಂದ ರಿಪೋರ್ಟ್ಸ್ ಪ್ರಕಾರ ANKUSH RATHEE ಅವರು head coach B C Ramesh ಅವರ ಜೊತೆಗೆ ಫೈಟ್ ಮಾಡಿ ತಂಡವನ್ನು ಬಿಟ್ಟು ಹೋಗಿದ್ದರು. ಆದರೆ ಈಗ ಎಲ್ಲ ಅಭಿಮಾನಿಗಳ ಮನಸ್ಸಲ್ಲಿರೋ ಕ್ವಶನ್ ಏನಪ್ಪಾ ಅಂದರೆ, ANKUSH RATHEE ಅವರು ಎಲ್ಲಿ ಹೋದರು ಮತ್ತೆ ANKUSH RATHEE ಮತ್ತು bc ramesh ಮಧ್ಯೆ ಯಾವ ಒಂದು ವಿಷಯಕ್ಕೆ ಫೈಟ್ ಆಯಿತು, ಈ ತರಹದ ಕೆಲವು ಅಪ್ಡೇಟ್ಸ್ಗಳು ಬಂದಿದೆ. ಹೌದು ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ANKUSH RATHEE ಅವರು ಈಗ ಎಲ್ಲಿದ್ದಾರೆ ಅಂತ ಅಪ್ಡೇಟನ್ನು ಕೊಡುತ್ತೇನೆ. ಮತ್ತು ಇನ್ನು ಮುಂದೆ ಬರುವ ಪಂದ್ಯಗಳಲ್ಲಿ ANKUSH RATHEE ಅವರು bengaluru bulls ಅನ್ನು ಜಾಯ್ನ್ ಆಗುತ್ತಾರಾ, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡುತ್ತೇನೆ. ಹಾಗಾದ್ರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ನಿಮಗೆಲ್ಲರಿಗೂ ಗೊತ್ತಿರಬಹುದು, ಈ ಮುಂಬಾದ ಮುಂದಿನ ಪಂದ್ಯದಲ್ಲಿ ANKUSH RATHEE ಅವರು ಆಡಲಿಲ್ಲ. ಅಂದರೆ ANKUSH RATHEE ಅವರು ಕೇವಲ ಎರಡು ಪಂದ್ಯವನ್ನಷ್ಟೇ ಆಡಿದ್ದು. ಆಮೇಲೆ ಇಲ್ಲಿ ಬೆಂಗಳೂರು ಬುಲ್ಸಿನ ಪಟ್ನಾ ಪೈರೇಟ್ಸ್ ಮುಂದಿನ ಪಂದ್ಯದಲ್ಲಿ ANKUSH RATHEE ಅವರ ಬಗ್ಗೆ ಕೇಳಿದಾಗ ಅವರು ಯಾವುದೇ ಒಂದು ಅಪ್ಡೇಟ್ ಅನ್ನು ಕೊಡಲಿಲ್ಲ. ಆದರೆ ಫ್ರೆಂಡ್ಸ್, ಈಗ ಬರುತ್ತ ರಿಪೋರ್ಟ್ಸ್ ಪ್ರಕಾರ ಬೆಂಗಳೂರು ಬುಲ್ಸ್ ಮತ್ತು ಪಟ್ನಾ ಪೈರೇಟ್ಸ್ ಮ್ಯಾಚ್ ಆಗುತ್ತಿರುವಾಗ ಇಲ್ಲಿ ANKUSH RATHEE ಅವರು ಕಾರನ್ನು ಡ್ರೈವ್ ಮಾಡ್ತಾ ಇದ್ದು ಅವರು ಮೊಬೈಲಲ್ಲಿ ಇನ್ಸ್ಟಾಗ್ರಾಮ್ ಲೈವ್ ಕೂಡ ಬಂದಿದ್ರು. ಆದರೆ ನಿಮಗೆಲ್ಲರಿಗೂ ಕೂಡ ರೂಲ್ಸ್ ಗೊತ್ತಿರಬಹುದು, ಪಿ ಕೆ ಎಲ್ನ ಎಲ್ಲ ಆಟಗಾರರು ಪಂದ್ಯ ನಡೆಯುವಾಗ ಫೋನನ್ನು ಯೂಸ್ ಮಾಡಲಿಕ್ಕಿಲ್ಲ. ಇವರು ಪಂದ್ಯಕ್ಕಿಂತ ಮುಂಚೆ ತಮ್ಮ ಸ್ಮಾರ್ಟ್ ಫೋನನ್ನು ಪಿ ಕೆ ಎಲ್ನ ಆಫೀಷಿಯಲ್ಗಳ ಬಳಿ ಕೊಡಬೇಕು. ಹಾಗಾಗಿ ಅದರಿಂದ ಒಂದು ಮಾತು ಕ್ಲಿಯರ್ ಆಗಿದೆ, ಇಲ್ಲಿ ANKUSH RATHEE ಅವರು ಈ ಮುಂಬಾದ ಮುಂದಿನ ಪಂದ್ಯಕ್ಕಿಂತ ಮುಂಚೆ ಬೆಂಗಳೂರು ಬುಲ್ಸಿಂದ ಹೊರಗೆ ಹೋಗಿದ್ದರು. ಮತ್ತೆ ಈಗ ನೀವು ಯೋಚನೆ ಮಾಡ್ತಾ ಇರಬಹುದು, ಇವರು ಯಾಕೆ ಬುಲ್ಸನ್ನು ಬಿಟ್ಟು ಹೋದ್ರಂತ. ಸೊ ರೀಸನ್ ಏನಪ್ಪಾ ಅಂದ್ರೆ ಇಲ್ಲಿ ANKUSH RATHEE ಮತ್ತು bc ramesh ಅವರ ಮಧ್ಯೆ ಫೈಟ್ ಆಗಿದೆ. ಮತ್ತೆ ಈ ಫೈಟಿಗೆ ಕಾರಣ ಏನಪ್ಪಾ ಅಂದ್ರೆ bc ramesh ಅವರು ANKUSH RATHEE ಅವರ ಬಳಿ ಪಂದ್ಯದಲ್ಲಿ ಯಾವ ಕೆಲವು ಮೂವ್ಗಳನ್ನು ಮಾಡಬಾರದಂತ ಹೇಳುವಾಗ ಇಲ್ಲಿ ANKUSH RATHEE ಅವರು ಅದೇ ಕೆಲವು ತಪ್ಪುಗಳನ್ನು ಮಾಡ್ತಾ ಇದ್ದರು. ಹಾಗಾಗಿ ಇಲ್ಲಿ ANKUSH RATHEE ಅವರು bc ramesh ಹೇಳುವ ಯಾವುದೇ ಒಂದು ಮಾತನ್ನೇ ಕೇಳ್ತಾ ಇರಲಿಲ್ಲ. ಅದೇ ಒಂದು ವಿಷಯಕ್ಕೆ ಇಲ್ಲಿ bc ramesh ಮತ್ತು ANKUSH RATHEE ಅವರ ಮಧ್ಯೆ ಫೈಟ್ ಆಗಿದೆ. ಆಮೇಲೆ ಇಲ್ಲಿ ಬೆಂಗಳೂರು ಬುಲ್ಸ್ನ ಮ್ಯಾನೇಜ್ಮೆಂಟ್ ಕೂಡ ಈ ಫೈಟಲ್ಲಿ ಇನ್ವಾಲ್ವ್ ಆಗಿದ್ದು, ಮತ್ತೆ ಕೊನೆಗೆ ANKUSH RATHEE ಅವರು ಬೆಂಗಳೂರು ಬುಲ್ಸ್ ಜೊತೆಗಿನ ಅಗ್ರಿಮೆಂಟ್ ಅನ್ನು ಮುರಿದು ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಅನ್ಫಾಲೋ ಮಾಡಿ ಸೀದಾ ತನ್ನ ಮನೆಗೆ ತೆರಳಿದ್ದಾರೆ. ಹೌದು, ಈಗಷ್ಟೇ ಬರುತ್ತಿರುವ ರಿಪೋರ್ಟ್ಸ್ ಪ್ರಕಾರ ANKUSH RATHEE ಅವರು ತನ್ನ ಹರಿಯಾಣದ ಮನೆಗೆ ಹೋಗಿದ್ದಾರೆ. ಯಾಕೆಂದ್ರೆ ANKUSH RATHEE ಅವರನ್ನು ಕೆಲವು ಜನರು ಹರಿಯಾಣದಲ್ಲಿ ನೋಡಿದ್ದಾರೆ. ಹಾಗಾಗಿ ಇದು ಮಾತು ಕೂಡ ಕನ್ಫರ್ಮ್ ಆಗಿದೆ. ಇವರಿಲ್ಲಿ ಪಿ ಕೆ ಎಲ್ ಬಿಟ್ಟು ಸೀದಾ ತನ್ನ ಮನೆಗೆ ತೆರಳಿದ್ದು, ಇನ್ನು ಮುಂದೆ ಬರುವ ಪಂದ್ಯಗಳಲ್ಲಿ ಕೂಡ ಇವರು ಬೆಂಗಳೂರು ಬುಲ್ಸ್ ಪರವಾಗಿ ಆಡುವುದಿಲ್ಲ. ಮತ್ತು ಇವರೊಂದು ತುಂಬಾನೇ ಎಕ್ಸ್ಪೀರಿಯನ್ಸ್ ಡಿಫೆಂಡರ್ ಆಗಿದ್ದು ನಮ್ಮ ಬೆಂಗಳೂರು ಬುಲ್ಸ್ಗೆ ತುಂಬಾನೇ ದೊಡ್ಡ ಹೊಡೆತ ಬಿದ್ದಿದೆ. ಬಟ್ ಆದರೂ ANKUSH RATHEE ಅವರು ಹೋದ ಮೇಲೆ ನಮ್ಮ ತಂಡದಲ್ಲಿ ಎರಡು ಬ್ಯಾಕ್ ಟು ಬ್ಯಾಕ್ ಮ್ಯಾಚ್ ಅನ್ನು ಗೆದ್ದಿದ್ದು ನಮ್ಮ ಯುವ ರೈಟ್ ಕಾರ್ನರ್ ಆಗಿರುವ ದೀಪಕ್ ಶಂಕರ್ ಅವರು ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದಾರೆ. ಇವರು ಮೊದಲ ಪಂದ್ಯದಲ್ಲಿ ನಾಲ್ಕು ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಎರಡನೆಯ ಪಂದ್ಯದಲ್ಲಿ ಹೈಫೈ ಅನ್ನು ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಹಾಗಾಗಿ ನಾವಿಲ್ಲಿ ANKUSH RATHEEಗಿಂತ ಬೆಟರ್ ಡಿಫೆಂಡರ್ ಸಿಕ್ಕಿದ್ದಾರೆ ಅಂತ ಹೇಳಬಹುದು. ಮತ್ತು ನಿಮ್ಮ ಇದರ ಬಗ್ಗೆ ಅಭಿಪ್ರಾಯವೇನು? ನೀವು ANKUSH RATHEEಗೆ ಏನು ಹೇಳುತ್ತೀರಾ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇನೋ, ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬೈ.